ನಮಸ್ತೆ, welcome back to Ladies Corner. ನಾನು ನನ್ನ ರಿಲೇಟಿವ್ಸ್ ಎಲ್ಲ ಸೇರಿ ತ್ರೀ ಡೇಸ್ malai mahadeshwara Bettaಕ್ಕೆ ಹೋಗ್ತಾಯಿದ್ವಿ. ನಾನು ಒಂದು ಮೂರು ವರ್ಷದಿಂದ ರಜಾ ಬೆಳಗುವ ಸೇವೆಯನ್ನು ಮಾಡ್ತಾಯಿದ್ದೀನಿ. ಅಂದರೆ ರಜಾ ಬೆಳಗುವ ಸೇವೆ ಅಂದರೆ ಏನು ಅಂತ ನಾನು ಮುಂದೆ ಕಣ್ ಹೇಳ್ತೀನಿ. ಈ ಚಾಮರಾಜನಗರ ಡಿಸ್ಟಿಕ್ ಅವ್ರಿಗೆ ಮತ್ತು ಬ್ಯಾಂಗ್ಳೂರು, ಮೈಸೂರು ಅವ್ರಿಗೆ ಗೊತ್ತಾಗುತ್ತೆ ರಜಾ ಬೆಳಗೋ ಸೇವೆ ಅಂದರೆ ಏನು ಅಂತ. ಅದ್ರ ಬಗ್ಗೆ ನಾನು ಮುಂದೆ ಹೇಳ್ತೀನಿ ವಿಡಿಯೋದಲ್ಲಿ. ಒಂದು ಎರಡು ಗಂಟೆ ಅಷ್ಟರಲ್ಲಿ ನಾವು ಕೊಳ್ಳೇಗಾಲದಲ್ಲಿ ಬಸ್ಸನ್ನು ಹತ್ತಿದ್ವಿ ಬೆಟ್ಟಕ್ಕೆ. ಅಲ್ಲಿಗೆ ಹೋಗೋ ಅಷ್ಟರಲ್ಲಿ ನಾಲ್ಕೂವರೆ ಆಯಿತು. ಹೋಗ್ಬೇಕಾದ್ರೆ ತುಂಬಾ ಬಿಸಿಲಿತ್ತು ಕೊಳ್ಳೇಗಾಲದಲ್ಲಿ. ಹೋಗ್ತಾ ಹೋಗ್ತಾ ಬೆಟ್ಟದಲ್ಲಿ ಸ್ವಲ್ಪ ತಂಪಾಯಿತು, ಮೋಡ ಇತ್ತು, ಮಳೆ ಬರುವ ಹಾಗೆ ಇತ್ತು. ಆದರೆ ಮಳೆ ಬರಲಿಲ್ಲ ಅವತ್ತು. ನೋಡಿ, ವೆದರು ತುಂಬ ಚೆನ್ನಾಗಿತ್ತು. ಎಷ್ಟು ಸುತ್ತ ಬೆಟ್ಟ ಇದೆ, ಮಧ್ಯ ಆ ಮಲೆ ಮಹದೇಶ್ವರ ದೇವಸ್ಥಾನ ಇದೆ. ತುಂಬ ಚೆನ್ನಾಗಿದೆ ಬೆಟ್ಟ ನೋಡೋದಕ್ಕೆ. ತಕ್ಷಣ ಫಸ್ಟು ರಜಾ ಬೆಳಗ ಸೇವೆಯನ್ನು ಮಾಡೋಣ ಅಂತ ಅಂದ್ಕೊಂಡ್ವಿ. ಆದರೆ ಫೈವ್ ಓ ಕ್ಲಾಕ್ ಆಗಿದ್ದರಿಂದ ಲಗೇಜೆಲ್ಲ ಅಲ್ಲೇ ಒಂದು ಅರಳಿ ಕಟ್ಟೆ ಹತ್ರ ಇಟ್ಬಿಟ್ಟು ಎಲ್ಲ ಸ್ವಲ್ಪ ಫ್ರೆಶ್ ಅಪ್ ಆಗಿ ದೇವಸ್ಥಾನ ಹತ್ರ ಹೋದ್ವಿ. ಧೂಪ ಹಾಕಿ ಅಲ್ಲಿ ಫಸ್ಟು ಸೇವೆ ಸ್ಟಾರ್ಟ್ ಮಾಡಿಬಿಡೋಣ. ಅಲ್ಲಿ ಐದು ಗಂಟೆ ಮೇಲೇ ಎಲ್ಲರೂ ಸೇವೆನ ಸ್ಟಾರ್ಟ್ ಮಾಡ್ತಾರೆ. ನಾವು ರೂಮ್ ಮಾಡೋಕ್ಕೆ ಹೋದರೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿ ಫಸ್ಟು ನಾವು ಪೂಜೆ ಮಾಡಿಬಿಡೋಣ ಅಂತ ಎಲ್ಲ ಹೊರಡ್ತಾ ಇದ್ವಿ. ಇದು ಮಲೆ ಮಹದೇಶ್ವರ ಬೆಟ್ಟದ್ದು ಗೋಪುರ. ಇಲ್ಲಿ ಧೂಪವನ್ನು ಹಾಕಿ ನಾವು ಪೂಜೆನ ಸ್ಟಾರ್ಟ್ ಮಾಡಿದ್ವಿ. ಅಂದರೆ ನಾನು ನನ್ನ ಮಗಳು ಹುಟ್ಟೋದಕ್ಕೂ ಮುಂಚೆನೇ ನಾನು ಈ ಸೇವೆನ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದಿದ್ದು. ಆವಾಗ ಅವಳು ಹುಟ್ಟೋದಕ್ಕೆ ಮುಂಚೆ ಒಂದು ಸಾರಿ ನಾನು ಹೋಗಿ ಇದನ್ನು ಮಾಡಿದ್ದೆ, ಈ ಪೂ ಈ ಪೂಜೆನ. ಅಂದರೆ ಈ ರೀತಿ ಪರ್ಕೆಗೆ ಪೂಜೆ ಮಾಡಿ ಅದನ್ನು ದೇವಸ್ಥಾನ ಸುತ್ತ ನಾವು ದೇವಸ್ಥಾನನ ಕ್ಲೀನ್ ಮಾಡೋದು. ಅಂದರೆ ಫಸ್ಟು ಡೇ ಇದನ್ನು ಪೂಜೆ ಮಾಡಬೇಕು. ಫಸ್ಟ್ ಡೇ ಪರ್ಕೆಗೆ ಪೂಜೆ ಮಾಡಿ ಹಣ್ಣು ಕಾಯಿ ಎಲ್ಲ ಇಟ್ಟು ಪೂಜೆ ಮಾಡಿ ಅದಕ್ಕೆ ದೇವಸ್ಥಾನ ಸುತ್ತ ಎಷ್ಟಾಗುತ್ತೋ ಅಷ್ಟು ನಮ್ಮ ಕೈಲಾದಷ್ಟು ಕಸವನ್ನು ತೆಗೆದು ಕ್ಲೀನನ್ನು ಮಾಡಬೇಕು. ತುಂಬ ಜನ ಈ ರೀತಿ ಸೇವೆಯನ್ನು ಮಾಡ್ತಾರೆ. ಈ ಅಕ್ಕಪಕ್ಕ ಇರೋಂಥ ಹಳ್ಳಿಯವರಾಗಿರ್ಬೋದು ಅಥವಾ ಬೆಂಗಳೂರು, ಮೈಸೂರಿಂದನೂ ಬರ್ತಾರೆ. ಅವ್ರಿಗೂ ಸ್ವಲ್ಪ ಗೊತ್ತಿರುತ್ತೆ ಇದ್ರ ಬಗ್ಗೆ. ಅವರು ಕೂಡ ಈ ರೀತಿ ಪೂಜೆಯನ್ನು ಮಾಡ್ತಾರೆ. ಅಂದರೆ ಈ ಪೂಜೆನ ಮಾಡೋದ್ರಿಂದ ನಾವು ಅಂದ್ಕೊಂಡಿರೋ ಅಂಥ ಕೆಲಸ ಆಗಿರ್ಬೋದು, ಏನೇ ಆಗಿರ್ಬೋದು, ನಿಜವಾಗ್ಲೂ ಈಡೇರುತ್ತೆ.
ಐದು ವರ್ಷ ಮಾಡ್ತೀನಿ ಅಂತ ನಾನು ಅಂದ್ಕೊಂಡಿದ್ದೆ ಈ ಸೇವೆನ. ಇದು ಮೂರನೇ ವರ್ಷ, ಇನ್ನೂ ಎರಡು ವರ್ಷ ಬಾಕಿ ಇದೆ. ಮೊದಲು ನಾನು ನನ್ನ ಮಗಳು ಹುಟ್ಟೋದಕ್ಕೂ ಮುಂಚೆ ಎಲ್ಲ ಒಂದು ಇಪ್ಪತ್ತು ಜನ ಬರ್ತಾಯಿದ್ವು. ಒಂದು ದೊಡ್ಡ ಹಾಲ್ ಮಾಡಿ ಅಲ್ಲೇ ಅಡುಗೆ ಮಾಡಿ ಅಲ್ಲೋಗಿ ದೇವಸ್ಥಾನದಲ್ಲೆಲ್ಲ ಪೂಜೆ ಮಾಡೋದು, ಒಳಗಡೆ ಎಲ್ಲ ಕ್ಲೀನ್ ಮಾಡೋದಕ್ಕೆಲ್ಲ ಬಿಡ್ತಾಯಿದ್ರು ಆವಾಗ. ಈಗ ಒಳಗಡೆ ಬಿಡಲ್ಲ ದೇವಸ್ಥಾನದ ಒಳಗಡೆ, ಈಗ ಹೊರ್ಗಡೆನೇ ನಾವು ಆದಷ್ಟು ಕ್ಲೀನ್ ಮಾಡ್ತೀವಿ. ಈ ರೀತಿ ಪರ್ಕೆಲಿ ಸುತ್ತ ಒಂದು ರೌಂಡು ಆ ದೇವಸ್ಥಾನ ಸುತ್ತ, ತುಂಬ ದೊಡ್ಡದಾಗಿದೆ ದೇವಸ್ಥಾನ ಮಾತ್ರ. ಒಂದು ರೌಂಡು ನಾವು ಈ ರೀತಿ ಕ್ಲೀನ್ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಸುಸ್ತಾಗ್ಬಿಡುತ್ತೆ. ಕ್ಲೀನ್ ಮಾಡಿ ಅಲ್ಲಿ ಅಲ್ಲಲ್ಲಿ ಡಸ್ಟ್ಬಿನ್ಗಳನ್ನ ಇಟ್ಟಿರ್ತಾರೆ, ಕಸನ ತೆಗೆದು ಹಾಕ್ ಹಾಕ್ತೀವಿ. ಅವತ್ತು ಶುಕ್ರವಾರ ಆದ್ದರಿಂದ ಸ್ವಲ್ಪ ದೇವಸ್ಥಾನ ರಶ್ ಇತ್ತು, ತುಂಬ ಜನನೇ ಇದ್ದರು. ಸೋಮವಾರ ಶುಕ್ರವಾರ ಆ ದೇವರಿಗೆ ಪೂಜೆಯನ್ನು ಮಾಡ್ತಾರೆ, ನಾರ್ಮಲ್ ಡೇಸಲ್ಲೂ ಮಾಡ್ತಾರೆ. ಆದರೆ ಸೋಮವಾರ ಶುಕ್ರವಾರ ಸ್ವಲ್ಪ ಜನ ಜಾಸ್ತಿ ಇರ್ತಾರೆ, ತುಂಬಾ ರಶ್ ಇರುತ್ತೆ. ಅಲ್ಲಿ ಪೂಜೆ ಎಲ್ಲ ಮಾಡಿ ಒಂದು ಫೈವ್ ತರ್ಟಿ ಆಯಿತು. ಅಷ್ಟರಲ್ಲಿ ಸ್ವಲ್ಪ ಎಲ್ಲ ಟೀ ಕುಡಿಯೋಣ ಅಂತ ಅಲ್ಲೇ ಟೀ ಕನ್ನ ಕುಡಿದು ರೂಮ್ ಮಾಡೋದಕ್ಕೆ ಹೊರಟ್ವಿ. ನಾವು ನಾಗಮಲೆ ಭವನವನ್ನು ಮಾಡಿದ್ವು. ಅಲ್ಲಿ ರೂಮ್ ಸ್ವಲ್ಪ ನೀಟಾಗಿತ್ತು, ಚೆನ್ನಾಗಿತ್ತು. ಲಾಸ್ಟ್ ಟೈಮು ಕೂಡ ಇಲ್ಲೇ ನಾವು ರೂಮ್ ಬುಕ್ ಮಾಡಿದ್ದು. ಅಂದರೆ ಸ್ವಲ್ಪ ದೇವಸ್ಥಾನಕ್ಕೆ ಸ್ವಲ್ಪ ದೂರ ಆಗುತ್ತೆ, ಬಸ್ ಸ್ಟ್ಯಾಂಡಿಂದ ಮುಂದೆ ಇದೆ ಅದು. ಆ ದೇವಸ್ಥಾನಕ್ಕೆ ಸ್ವಲ್ಪ ನಮಗೆ ಹೋಗೋದಕ್ಕೆ ಬರೋಕ್ಕೆ ಅಲ್ಲಿ ಸೇವೆ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು. ರೂಮ್ಗೆ ಹೋಗೋದು ಮತ್ತು ಬೆಳಗ್ಗೆ ಸಾಯಂಕಾಲ ಎರಡು ಟೈಮು ನಾವು ಆ ಸೇವೆಯನ್ನು ಮಾಡಬೇಕು. ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತಾಯಿತ್ತು, ಎರಡೆರಡು ಸರಿ ಓಡಾಡಬೇಕಾಗಿತ್ತು. ಆದರೆ ಅಲ್ಲಿ ಅಕ್ಕಪಕ್ಕ ದೇವಸ್ಥಾನದ ಅಕ್ಕಪಕ್ಕನೇ ರೂಮ್ಗಳಿದೆ, ಅಂದರೆ ಅಷ್ಟು ಕ್ಲೀನ್ ಇರಲಿಲ್ಲ ಅಲ್ಲೆಲ್ಲ, ಎಲ್ಲ ಹಳೇ ರೂಮ್ಗಳಿದ್ವು. ಸ್ವಲ್ಪ ನೀಟಾಗಿರೋದು ಅಂದರೆ ಇದು ನಾಗಮಲೆ, ಮತ್ತು ಅದ್ರ ಹಿಂದೆ ಜೇನುಮಲೆ ಅಂತ ಇದೆ, ಅದು ಕೂಡ ಕ್ಲೀನಾಗಿ ನೀಟಾಗಿದೆ. Per day seven fifty rupees ಹೇಳಿದರು ಅವರು. ನಾವು ಒಂದು ಏಳು ಜನ ಇದ್ವು, ಎಲ್ಲರೂ ಒಂದು ರೂಮ್ ಮಾಡ್ಕೊಂಡ್ವಿ. ಸ್ವಲ್ಪ ಜನ ಬೆಡ್ಡಲ್ಲಿ ಮಲಗಿದ್ವಿ, ಇನ್ನು ಸ್ವಲ್ಪ ಜನ ಅಲ್ಲೇ ಕೆಳಗಡೆ ಚಾಪೆ ಹಾಕ್ಕೊಂಡು ಮಲ್ಕೋತಾ ಇದ್ವಿ. ಆದರೆ ಎಲ್ಲ ಫೆಸಿಲಿಟೀಸ್ ಇತ್ತು, ಬಿಸಿನೀರು, ವಾರ್ಡ್ರೂಬ್ಸು ಎಲ್ಲ ಇತ್ತು, ಫ್ಯಾನು ಎಲ್ಲ ಇತ್ತು, ಕ್ಲೀನಾಗಿತ್ತು, ನೀಟಾಗಿತ್ತು. ಹಾಗಾಗಿ ಅಲ್ಲಿ ನಾವು ರೂಮನ್ನು ಮಾಡ್ಕೊಂಡ್ವಿ. ನಾವು ರೂಮಲ್ಲೆಲ್ಲ ಫ್ರೆಶ್ ಅಪ್ ಆಗಿ ಎಲ್ಲ ಒಂದು ಸೆವೆನ್ ತರ್ಟಿ ಏಯ್ಟ್ಗೆ ದಾಸೋಹ ಭವನಕ್ಕೆ ಹೋದ್ವಿ. ಅಲ್ಲೇ ಊಟ ಕೊಡ್ತಾರೆ. ತ್ರೀ ಟೈಮ್ಸ್ ಅಲ್ಲೇ ನಮಗೆ ಊಟ ಎಲ್ಲ ಆಗ್ಬಿಡ್ತಿತ್ತು. ಮೊದಲು ಥರ ಏನು ಅಷ್ಟು ಕಷ್ಟ ಆಗ್ತಿರ್ಲಿಲ್ಲ. ನನ್ನ ಮಗಳು ಹುಟ್ಟೋದಕ್ಕೂ ಮುಂಚೆ ಹೋಗ್ತಾಯಿದ್ದೆ ಅಂದ್ನಲ್ಲ, ಆವಾಗ ಅಲ್ಲೇ ಅಡುಗೆ ಮಾಡ್ಕೋಬೇಕಾಗಿತ್ತು. ಆವಾಗ ಜಾಸ್ತಿ ಊಟ ಎಲ್ಲ ಫೆಸಿಲಿಟೀಸ್ ಇರಲಿಲ್ಲ ಊಟದ್ದು. ಇವಾಗ ತ್ರೀ ಟೈಮ್ಸ್ ಯಾವ ದೇವಸ್ಥಾನಕ್ಕೆ ಹೋಗಿ ನೀವು ತ್ರೀ ಟೈಮ್ಸ್ ಊಟ ಇದ್ದೇ ಇರುತ್ತೆ. ಇಲ್ಲೂ ಕೂಡ ನೀವು ಎಷ್ಟೇ ಯಾವ ಟೈಮ್ಗೆ ಹೋಗಿ ಏನಾದರೂ ಊಟ ಇಲ್ಲ ಟಿಫನ್ ಏನಾದ್ರು ಕೊಟ್ಟೇ ಕೊಡ್ತಾರಲ್ಲಿ. ನಾವು ಅಲ್ಲಿ ಕ್ಯೂನಲ್ಲಿ ನಿಂತ್ಕೊಂಡು ಹೋಗಿ ಊಟವನ್ನು ಮಾಡಿದ್ವಿ. ಆದರೆ ಕ್ಯೂನಲ್ಲಿ ನಿಂತ್ಕೊಂಡು ಊಟ ಮಾಡೋದಿದೆಯಲ್ಲ, ಅದಂತೂ ತುಂಬಾ ಕಷ್ಟ ಆಗ್ತಾಯಿತ್ತು. ಒನ್ ಟೈಮ್ ಆದರೆ ಹೋಗಲಿ ಅಂತ ಹೇಳ್ಬೋದಿತ್ತು. ಆದರೆ ತ್ರೀ ಟೈಮ್ಸ್ ನಾವಲ್ಲಿ ಟಿಫನ್ನು ಮತ್ತು ಮಧ್ಯಾಹ್ನ ಊಟ, ರಾತ್ರಿಗೆ ತ್ರೀ ಟೈಮ್ಸ್ ಅಲ್ಲೇ ನಾವು ಊಟಕ್ಕೆ ಹೋಗ್ತಾಯಿದ್ವಿ. ಹೊರ್ಗಡೆ ಅಲ್ಲಿ ಅಷ್ಟೊಂದು ಹೋಟ್ಲು ಯಾವುದು ಅಷ್ಟು ಚೆನ್ನಾಗಿಲ್ಲ. ಇಲ್ಲಿ ಊಟ ದಾಸೋಹ ಭವನ ಇರೋದ್ರಿಂದ ಯಾವ ಹೋಟೆಲ್ಲು ಕೂಡ ಅಲ್ಲಿ ಅಷ್ಟು ಚೆನ್ನಾಗೂ ಇಲ್ಲ, ಹೋಟ್ಲುಗಳು ಕೂಡ ಕಡಿಮೆನೇ ಇದ್ವು ಅಲ್ಲಿ. ಹಾಗಾಗಿ ನಾವು ದಾಸೋಹ ಭವನಕ್ಕೆ ಊಟಕ್ಕೆ ಹೋಗ್ತಾಯಿದ್ವಿ. ಮತ್ತು ಶನಿವಾರ ಬೆಳಗ್ಗೆ ನಾವು ದೇವಸ್ಥಾನ ಸುತ್ತ ಕ್ಲೀನ್ ಮಾಡಿ ಉರುಳು ಸೇವೆ ಮಾಡೋಣ ಅಂತ ಅಲ್ಲೇ ಸ್ವಲ್ಪ ತಲೆಯನ್ನು ಒದ್ದೆ ಮಾಡಿಕೊಂಡು ನಾವು ಎಲ್ಲ ಸೇರಿ ಉರುಳು ಸೇವೆಯನ್ನು ಮಾಡಿದ್ವಿ. ಸೇವೆಯನ್ನು ಮುಗಿಸಿ ನಾವು ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋಗ್ಬಿಡೋಣ, ಡೈರೆಕ್ಟು ಪೂಜೆ ಮಾಡಿಸೋಣ ಅಂತ ಹೋದ್ವಿ. ಟಿಫನ್ಗೆ ಹೋದರೆ ಲೇಟ್ ಆಗಿಬಿಡುತ್ತೆ ಅಂತ ಟಿಫನ್ ಮಾಡಿರಲಿಲ್ಲ ಯಾರೂ. ಸೇವೆ ಮಾಡಿ ಡೈರೆಕ್ಟು ನಾವು ಪೂಜೆಗೆ ಹೋದ್ವಿ. ಶುಕ್ರವಾರ ನಾವು ಪೂಜೆ ಮಾಡಿಸ್ಲಿಲ್ಲ ಬಂದ ದಿನ, ಯಾಕಂದರೆ ರಶ್ ಇದ್ದಿದ್ದರಿಂದ ನಾವು ಒಳಗಡೆ ಹೋಗಿ ಪೂಜೆ ಮಾಡಿಸೋದಕ್ಕಾಗಲಿಲ್ಲ. ಇನ್ನು ಸಂಡೇನೂ ಕೂಡ ರಶ್ ಇರುತ್ತೆ ಅಂತ ಹೇಳಿ ನಾವು ಸ್ಯಾಟರ್ಡೇನೇ ಎಲ್ಲ ಒಳಗಡೆ ಹೋಗಿ ಪೂಜೆಯನ್ನು ಮಾಡಿಸಿದ್ವಿ. ದೇವ್ರ ದರ್ಶನನೂ ಕೂಡ ಮಾಡಿದ್ವಿ. ಅಷ್ಟು ಫ್ರೀ ಇದ್ದಿದ್ದರಿಂದ ಸ್ಯಾಟರ್ಡೇ ಸ್ವಲ್ಪ ನೀಟಾಗಿ ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ದೇವ್ರ ದರ್ಶನ ಎಲ್ಲ ಮಾಡಿ ದಾಸೋಹ ಭವನಕ್ಕೆ ಹೋದ್ವಿ. ನಮ್ಮದೇ ಲಾಸ್ಟ್ ಅಂತ ಹೇಳ್ಬೋದು, ಯಾರೂ ಇರಲಿಲ್ಲ ಅಷ್ಟು ಜಾಸ್ತಿ. ಟಿಫನ್ ಅಲ್ಲೇ ಹೊರ್ಗಡೆ ಕೊಡ್ತಾರೆ ಟಿಫನ್, ಆದರೆ ಮಧ್ಯಾಹ್ನ ಮತ್ತು ರಾತ್ರಿ ಊಟ ಮಾತ್ರ ಒಳಗಡೆ ಕೊಡ್ತಾರೆ. ಅಲ್ಲಿ ಟಿಫನನ್ನು ಮಾಡಿ ನಾವು ಅಲ್ಲೇ ಸ್ವಲ್ಪ ಅರಳಿ ಕಟ್ಟೆಲಿ ಕೂತಿದ್ವಿ. ನೋಡಿ, ದೇವಸ್ಥಾನ ತುಂಬ ಫ್ರೀ ಇದೆ. ಸ್ಯಾಟರ್ಡೆ ಜಾಸ್ತಿ ರಶ್ ಇರಲ್ಲ, ಜನನೂ ಇರಲ್ಲ. ಅದೇ ನೀವು ಮಂಡೇ ಮತ್ತು ಫ್ರೈಡೇ ಹೋದರೆ ತುಂಬ ರಶ್ ಇರುತ್ತೆ. ಅವತ್ತು ವಾರದ ದಿನ ತುಂಬ ರಶ್ ಇರುತ್ತೆ, ದೇವ್ರು ನೋಡೋದಕ್ಕೂ ಆಗಲ್ಲ, ಅಷ್ಟು ಜನ ಇರ್ತಾರೆ, ಅಷ್ಟು ಕ್ಯೂ ಇರುತ್ತೆ. ನಾವು ಅದಕ್ಕೆ ಸ್ಯಾಟರ್ಡೇನೇ ಎಲ್ಲರೂ ಹೋಗಿ ದೇವ್ರ ದರ್ಶನ ಮಾಡಿ ಪೂಜೆ ಮಾಡಿಸಿದ್ವಿ. ಅಲ್ಲೇ ಸ್ವಲ್ಪ ಹೊತ್ತು ಅರಳಿ ಕಟ್ಟೆಲಿ ಕೂತಿದ್ವು. ತಣ್ಣಗಾಗ್ತಾಯಿತ್ತು ಅರಳಿ ಕಟ್ಟೆ, ತುಂಬ ಬಿಸಿಲಿದ್ದಿದ್ರಿಂದ ಮಧ್ಯಾಹ್ನ ಸ್ವಲ್ಪ ಹೊತ್ತು ಅಲ್ಲೇ ಕೂತು ಎಲ್ಲ ಮಾತಾಡ್ಕೊಂಡು ಕೂತಿದ್ವಿ.
ಒಂದು ಮಧ್ಯಾಹ್ನ ಅಷ್ಟರಲ್ಲಿ ಮತ್ತೆ ರೂಮ್ಗೆ ಹೋಗಿ ಎಲ್ಲ ಫ್ರೆಶ್ ಅಪ್ ಆದ್ವಿ. ಯಾಕಂದರೆ ಈವ್ನಿಂಗ್ ಮತ್ತೆ ನಾವು ಸೇವೆಯನ್ನು ಮಾಡಬೇಕು. ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಟೈಮ್ ಮಾಡ್ತೀವಿ. ಆ ರೀತಿ ತ್ರೀ ಡೇಸ್ ಮಾಡ್ತೀವಿ. ಕೆಲವರು ಫೈವ್ ಡೇಸ್ ಮಾಡ್ತಾರೆ, ನೈನ್ ಡೇಸ್ ಮಾಡ್ತಾರೆ, ಇನ್ನು ಮಾಡೋರು ಜಾಸ್ತಿ ಟ್ವೆಂಟಿ ಒನ್ ಡೇಸು ಮಾಡ್ತಾರೆ. ಆದರೆ ನಾವೊಂದು ತ್ರೀ ಡೇಸ್ ಮಾತ್ರ ಎಲ್ಲರೂ ಸೇರಿ ಮಾಡಿದ್ವಿ. ಆವಾಗಲಿಂದನೂ ಅಷ್ಟೇ ತ್ರೀ ಡೇಸ್ ಮಾಡ್ಕೊಂಡು ಬಂದಿದ್ದೀವಿ. ಆದರೆ ಅದಕ್ಕೂ ಮುಂಚೆ ನನ್ನ ಮಗಳು ಹುಟ್ಟೋದಕ್ಕೂ ಮುಂಚೆ ಒಂದು ಸಾರಿ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಆವಾಗ ಫೈವ್ ಡೇಸ್ ಮಾಡಿದ್ವಿ. ನಾವು ರೆಡಿಯಾಗಿ ಹೊರಡೋ ಅಷ್ಟರಲ್ಲಿ ಮಳೆ ಬಂತು ಅಲ್ಲಿ. ಸ್ವಲ್ಪ ಆವಾಗ ತಂಪಾಯಿತು ದೇವಸ್ಥಾನ ಸುತ್ತಮುತ್ತ ಎಲ್ಲ ತಣ್ಣಗೆ ತಂಪಾಯಿತು. ಯಾಕಂದರೆ ತುಂಬ ಬಿಸಿಲಿದ್ರೆ ಅಲ್ಲಿ ಕ್ಲೀನ್ ಮಾಡೋದಕ್ಕೆ ಆಗಲ್ಲ, ನಾವು ಹೆಜ್ಜೆ ಇಡೋದಕ್ಕೆ ಆಗಲ್ಲ, ಅಷ್ಟು ಕಾಲು ಸುಡ್ತಾ ಇರುತ್ತೆ ಅಲ್ಲಿ ದೇವಸ್ಥಾನದಲ್ಲಿ. ಸ್ವಲ್ಪ ನಮಗೆ ಈವ್ನಿಂಗ್ ಸ್ವಲ್ಪ ತಂಪಾಯಿತು ಮಳೆ ಬಿದ್ದಿದ್ದರಿಂದ. ಅಲ್ಲಲ್ಲಿ ಈ ರೀತಿ ದೇವಸ್ಥಾನ ಸುತ್ತಮುತ್ತ ಅಥವಾ ದೇವಸ್ಥಾನದ ಮುಂದೆ ಈ ರೀತಿ ದೇವ್ರ ಬಗ್ಗೆ ಹಾಡು ಹೇಳ್ತಾ ಇರ್ತಾರೆ, ಮತ್ತು ಜಾನಪದ ಗೀತೆಗಳಾಗಿರ್ಬೋದು ಹಾಡ್ತಾ ಇರ್ತಾರೆ. ನನಗೂ ಕೂಡ ತುಂಬ ಇಷ್ಟ ಹಾಡು ಹೇಳೋದಂದರೆ. ನೋಡಿ, ಮಳೆ ಬಿದ್ದಿದ್ದರಿಂದ ಅಲ್ಲಿ ಸ್ವಲ್ಪ ಕ್ಲೀನ್ ಮಾಡೋದಕ್ಕೆ ಕಷ್ಟ ಆಗ್ತಿತ್ತು, ಎಲ್ಲ ಒದ್ದೆ ಆಗಿಬಿಟ್ಟಿತ್ತು. ಅಲ್ಲೇ ಕಸಗಳೆಲ್ಲ ತೆಗೆದು ಒಂದು ಕಾರ್ನರ್ಗೆ ಹಾಕ್ತಾಯಿದ್ವಿ. ಈವ್ನಿಂಗು ನಾವು ಹೆಜ್ಜೆ ನಮಸ್ಕಾರವನ್ನು ಮಾಡಿದ್ವಿ ಎಲ್ಲರೂ ಸೇರಿ. ಅಂದರೆ ಸ್ವಲ್ಪ ಏಜ್ ಆಗಿರೋರೆಲ್ಲ ಮಾಡಲಿಲ್ಲ ಅವರು, ಯಾಕಂದರೆ ಒಂದು ದೊಡ್ಡ ರೌಂಡ್ ಬರಬೇಕು ಈ ರೀತಿ ಒಂದೊಂದೇ ಹೆಜ್ಜೆ ಇಟ್ಕೊಂಡು. ಹಾಗಾಗಿ ನಾವುಗಳು ಮಾತ್ರ ಹೆಜ್ಜೆ ನಮಸ್ಕಾರವನ್ನು ಮಾಡಿದ್ವಿ. ಕರೆಕ್ಟಾಗಿ ಏಳು ಗಂಟೆಗೆ ಚಿನ್ನದ ತೇರನ್ನು ಅಲ್ಲಿ ಎಳೀತಾರೆ. ಹಾಗಾಗಿ ಸ್ವಲ್ಪ ಈವ್ನಿಂಗ್ ಸ್ವಲ್ಪ ರಶ್ ಇದೆ. ನಾವು ಕೂಡ ಸಂಡೇ ಹೋಗ್ಬೇಕಾದ್ರೆ ಲಾಸ್ಟ್ ಡೇ ಚಿನ್ನದ ತೇರನ್ನು ಎಳ್ಸಿದ್ವಿ. ನಮ್ಮ ಅಪ್ಪ ಅಮ್ಮ ಕೂಡ ಬಂದಿದ್ದರು ಲಾಸ್ಟ್ ಡೇ. ಅದು ಕಂಟಿನ್ಯೂಷನ್ ಲಾಗ್ನ ನಾನು ಇನ್ನೊಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you.